Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ದೀಪಾವಳಿ ಹಬ್ಬಕ್ಕೆ ಚಕ್ಲಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ದಿಢೀರಾಗಿ ಮಾಡ್ಕೋಬಹುದು ನೀವು, ಇದಕ್ಕೇನು ಮೊದಲೇ ಪ್ರಿಪೇರ್ ಆಗಿಡ್ಬೇಕಂತ ಏನಿಲ್ಲ, ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಇದು ಈ ಬೌಲಿಲೆ ಎರಡು ಬೌಲು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರಿಗೆ ಸಣ್ಣಗೆ ಮಾಡಿಬಿಟ್ಟು ಸೋಸ್ಕೊಂಡು ಅದನ್ನು ಇಟ್ಕೊಂಡಿದ್ದೀನಿ ನಾನು. ನಿಮ್ಗೆ ಅದೆಲ್ಲ ವಿಡಿಯೋ ಮಾಡಿಲ್ಲ ನಾನು. ಇವಾಗ ನಾನು ತೊಳೆದ್ಬಿಟ್ಟು ಅಕ್ಕಿನ ಆರಿಸಿ ಮನೆಯಲ್ಲೇ ಒಣಗಿಸಿ ಅದನ್ನು ಗಿರಣಿಯಲ್ಲಿ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದು. ಅದನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಅಂದರೆ ಮನೆಯಲ್ಲೇ ಅಕ್ಕಿ ಮಿಕ್ಸಿ ಜಾರಿಗೆ ಹಾಕಿದರೆ ನೀಟಾಗಿ ಬರೋಲ್ಲ, ಗಿರಣಿಗೆ ಹೋಗಿ ಹಾಕ್ಸ್ಕೊಂಬಂದ್ರೆ ನೀಟಾಗಿ ಬರುತ್ತೆ ಹಿಟ್ಟು. ಇವಾಗ ನೋಡಿ, ನಾನು ಇದನ್ನು ಎರಡು ಬೌಲ ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ನಾಲ್ಕು ಬೌಲ ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ. ಯಾಕೆಂದರೆ ಕ್ರಿಸ್ಪಿಯಾಗಿ ಬರಬೇಕು, ನೀಟಾಗಿ ಫಳ್ಳಾಗಿ ಬರಬೇಕಂಥೇಳಿ ನಾನು ನಾಲ್ಕು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಎರಡು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ನೋಡ್ತಿರ್ಬೋದು ನೀವು, ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕಿದ್ಮೇಲೆ ಹಿಟ್ಟು ಎರಡು ಮಿಕ್ಸ್ ಮಾಡಬೇಕು, ಹಾಗೆ ಹಾಕೋಬಾರ್ದು. ಮಿಕ್ಸ್ ಮಾಡಿದ್ರೆ ಹಿಟ್ಟೆಲ್ಲ ಕಡೆ ಮಿಕ್ಸ್ ಮಾಡಿದ್ರೆ ಚಕ್ಲಿ ನೀಟಾಗಿ ಬರ್ತಾವೆ. ಸೊ ಅದಕ್ಕೆ ನೋಡಿ ಪೂರ್ತಿಯಾಗಿ ವಿಡಿಯೋ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ್ಮೇಲೆ ಸಿಗ್ತೀನಿ ನಿಮಗೆ ಮತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ಇದಕ್ಕೆ ನಾನು. ನೀವು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ನೀವು ಎಷ್ಟು ಹಿಟ್ಟು ತೊಗೊಂಡಿರ್ತೀರಲ್ಲ ಅದರ ತಕ್ಕ ಉಪ್ಪು ಹಾಕ್ಕೋಬೇಕು. ನಾನು ಜಾಸ್ತಿ ಮಾಡೋದ್ರಿಂದ ಹಿಟ್ಟು ಜಾಸ್ತಿ ತೊಗೊಂಡಿದ್ದೀನಿ, ಹಾಗೆ ಉಪ್ಪನ್ನು ನೋಡ್ಕೊಂಡ್ಬಿಟ್ಟು ಹಾಕೋಬೇಕು. ರು ಮತ್ತು ಆಮೇಲೆ ಕಡಿಮೆ ಆದ್ರೂ ಹಿಟ್ಟಲ್ಲಿ ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಹಿಟ್ಟು ನಾದಾದ್ಮೇಲೇನು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಡಿತೈತಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಹಾಗೆ ನಾನು ಅಜ್ವಾನ್ ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕು ಟೇಬಲ್ ಸ್ಪೂನು. ಹಾಗೆ ಒಂದು ಸ್ವಲ್ಪ ಎರಡು ಮುಷ್ಟಿಯಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಅಜ್ವಾನ ಜಾಸ್ತಿ ಇದ್ದರೆ ಬಾಯಲ್ಲಿ ರುಚಿ ರುಚಿಯಾಗಿ ಬರುತ್ತೆ ಚಕ್ಲಿನ. ಅಜ್ವೇನ್ ಅಂದರೆ ಓಮ್ ಕಾಳು, ಓಮ್ ಕಾಳನ್ನು ತಿಕ್ಬಿಟ್ಟು ಹಾಕ್ಕೋಬೇಕು ಯಾವಾಗಲೂ, ಹಾಗೆ ಹಾಕ್ಕೋಬಾರ್ದು. ಇವಾಗ ನಾನು ಚಕ್ಲಿ ಮಸಾಲ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಒಂದು ಪ್ಯಾಕೆಟ್ ಫುಲ್ ಯೂಸ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಹಿಟ್ಟು ಭಾಳ ಇರೋದ್ರಿಂದ, ಜಾಸ್ತಿ ಇರೋದ್ರಿಂದ ನಾನು ಒಂದು ಪ್ಯಾಕೆಟ್ ಫುಲ್ ಚಕ್ಲಿ ಪ ಮಸಾಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಿಲೆ ಖಾರ ಹಾಕೋತಾ ಇದ್ದೀನಿ, ಕೆಂಪು ಖಾರ ಹಾಕೋತಾ ಇದ್ದೀನಿ ನಾನು ಇಲ್ಲಿ.
ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ಸ್ಪೂನು, ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಅದು ಒಂದು ಸ್ಪೂನ್ ಆಗುತ್ತಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಒಂದು ಸ್ಪೂನ್ ಅಂತ. ಇವಾಗ ಅದನ್ನ ಎಲ್ಲ ಮಿಕ್ಸ್ ಮಾಡಬೇಕು ನೀಟಾಗಿ. ನೋಡಿ, ಇವಾಗ ಇದರಲ್ಲಿ ಏನು ಹಾಕ್ದೇನೆ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪು, ಖಾರ, ಮಸಾಲೆ ಎಲ್ಲ ಕಡೆ ಬೆರಿತೈತಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನೋಡ್ತಿರ್ಬೋದು ನೀವು, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಆ ಕಡೆ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ನಾನು ಗ್ಯಾಸ್ ಮೇಲೆ. ಅದನ್ನು ಎಣ್ಣೆ ಕಾದಿದ್ದು ಹಾಕಬೇಕು. ಹಾಗೆ ಇದನ್ನು ಹಿಟ್ಟು ನಾದಬೇಕಾದ್ರೆ ಬಿಸಿ ನೀರೇ ಹಾಕ್ಕೋಬೇಕು, ತಣ್ಣೀರು ಯೂಸ್ ಮಾಡುವಂಗಿಲ್ಲ. ನಾನು ನೀರನ್ನು ಕಾಸಿಟ್ಟಿದ್ದೀನಿ ಆಲ್ರೆಡಿನ. ಇವಾಗ ನಾನು ಬಿಸಿ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ನಾಲ್ಕು ಸ್ಪೂನ ಎಣ್ಣೆ ಹಾಕೋತಾ ಇದ್ದೀನಿ, ಒಂದು ನಾಲ್ಕು ಅಥವಾ ಐದು ಸ್ಪೂನ್. ಇದು ಜಾಸ್ತಿ ಹಿಟ್ಟು ಇರೋದ್ರಿಂದ ಜಾಸ್ತಿ ಎಣ್ಣೆ ಹಾಕ್ಕೋಬೇಕು. ಕಡಿಮೆ ಮಾಡೋರು ಒಂದು ಸ್ಟೆಪ್ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕ್ಕೊಂಡ್ರೆ ನಡಿತೈತಿ. ನಾನು ಐದರಿಂದ ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕಿದ್ಮೇಲೆ ಬಿಸಿ ಇರುತ್ತಲ್ಲ, ಸೊ ಅದನ್ನು ಚಮಚದಲ್ಲೇ ಎಲ್ಲ ಮಿಕ್ಸ್ ಮಾಡೋಣ. ಆಮೇಲೆ ಕೈಲೇ ಮಿಕ್ಸ್ ಮಾಡಬೇಕಾಗತ್ತೆ. ಏಕೆಂದರೆ ಎಣ್ಣೆ ಹಾಕಿದ ತಕ್ಷಣ ಎಲ್ಲ ಗಂಟು ಗಂಟಾಗಿರುತ್ತೆ, ಅಂದರೆ ಗಟ್ಟಿಯಾಗಿಬಿಟ್ಟಿರುತ್ತೆ ಎಲ್ಲ ಕಡೆ. ಅದು ಎಣ್ಣೆ ಎಲ್ಲ ಹಿಟ್ಟಿಗೂ ಅಂಟ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ಬಿಡಿಸ್ಬಿಡಬೇಕು ಎಲ್ಲನೂ. ನೋಡ್ತಿರ್ಬೋದು, ನಾನು ಹಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ತಕ್ಷಣ ಎಣ್ಣೆ ಎಲ್ಲಿ ಹಾಕಿರ್ತೀವಲ್ಲ ಅಲ್ಲಿ ಹಿಟ್ಟು ಗಟ್ಟಿಯಾಗಿರುತ್ತೆ, ಉಂಡೆ ಥರ ಆಗಿರುತ್ತೆ. ಅದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಹಿಟ್ಟಿನ ಸ ಎಲ್ಲ ಹಿಟ್ಟಿ ಎಲ್ಲ ಹಿಟ್ಟೊಳಗೆ ಮಿಕ್ಸ್ ಮಾಡಿ ಬಿಟ್ಬಿಡಬೇಕು. ಆದರೆ ಉಂಡೆ ಉಂಡೆ ಥರ ಇರಬಾರ್ದು. ಇವಾಗ ನಾನು ನೀರು ಕಾಸಿಟ್ಟಿದ್ದೀನಿ ಬಿಸಿ ಇರುವಾಗಲೇ, ಅಂದರೆ ಬಿಸಿ ಅಂದರೆ ಉಗುರು ಬೆಚ್ಚಗೆ ಇರಬೇಕು. ನೀರು ಕಾದಾದಮೇಲೆ ತಣ್ಣೀರು ಯೂಸ್ ಮಾಡಬಾರ್ದು. ಚಕ್ಲಿ ಕ್ರಿಸ್ಪಿಯಾಗಿ ಬರೋದಿಲ್ಲ, ಭಾಳ ದಿವಸ ಇಟ್ಟರೂ ಮೆತ್ತಗಾಗತ್ತೆ. ಬಿಸಿ ನೀರು ಹಾಕಿನೋದ್ರಿಂದ ಮೆತ್ತಗಾಗೋದಿಲ್ಲ. ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡ್ಬಿಟ್ಟು ಹಾಕೋಬೇಕು, ಹಿಟ್ಟು ಕಲಿಸ್ಬೇಕು. ಜಾಸ್ತಿ ನೀರು ಹಾಕಬಾರ್ದು. ಹಿಟ್ಟು ಮೆತ್ತಗೆ ಆದರೆ ಚಕ್ಲಿ ನೀಟಾಗಿ ಬರೋದಿಲ್ಲ, ಗಟ್ಟಿ ಆದ್ರೂ ಚೆನ್ನಾಗಿ ಬರೋದಿಲ್ಲ. ನೋಡ್ಕೊಂಡ್ಬಿಟ್ಟು ನಾದ್ಕೊಳ್ಳಿ. ನೋಡ್ತಿರ್ಬೋದು, ನಾನು ಇವಾಗ ಹಿಟ್ಟು ಕಲಿಸ್ತಾ ಇದ್ದೀನಿ. ನೀಟಾಗಿ ಕಲಿಸ್ಬೇಕು ಹಿಟ್ಟು. ಹಿಟ್ಟು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಕ್ವಾಂಟಿಟಿನ ಜಾಸ್ತಿ ತೊಗೊಂಡಿದ್ದೀನಿ ನಾನು.
ಇದನ್ನು ಈ ಥರ ನೀವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಈಸಿಯಾಗಿ ಚಕ್ಲಿ ಮಾಡ್ಕೋಬೋದು. ಅಕ್ಕಿ ಹಿಟ್ಟಿದ್ರೆ ಸಾಕು, ಪುಟಾಣಿ ಹಿಟ್ಟಾದರೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ನೀವು ಚಕ್ಲಿನ ರೆಡಿ ಮಾಡ್ಕೋಬೋದು. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಈ ಥರ ಚಕ್ಲಿ ಮಾಡಿ ಇಟ್ಕೊಳ್ಳಿಕ್ಕೆ ಈಸಿ ಆಗುತ್ತಲ್ಲ. ಇವಾಗ ಹಿಟ್ಟು ಪೂರ್ತಿಯಾಗಿ ಗಟ್ಟಿಯಾಗಿ ನಾದಬಾರ್ದು, ಈ ಥರ ಸಪ್ರೇಟ್ ಸಪ್ರೇಟಾಗಿ ಮಾಡಿಟ್ಟಿದ್ದೀನಿ ನಾನು. ಏಕೆಂದರೆ ಹಿಟ್ಟು ಜಾಸ್ತಿ ಇರೋದ್ರಿಂದ ಒಟ್ಟಿಗೆ ನಾದಲಿಕ್ಕೆ ಆಗಿಲ್ಲ. ಸೊ ಸಪ್ರೇಟಾಗಿ ಸಪ್ರೇಟಾಗಿ ಮಾಡ್ಕೊಂಡು ಬಿಟ್ಟಿಟ್ಟಿದ್ದೀನಿ. ಇವಾಗ ಚಕ್ಲಿನ ಮಣಿ ನಾನೇನು ತೋರಿಸ್ತಾ ಇದ್ದೀನಿ ಈ ಈ ರೀತಿ. ಇವಾಗ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ಥರ ನೀರು ಹಾಕಿ ಸ್ವಲ್ಪ ಮಿದ್ಕೋಬೇಕು ನೀಟಾಗಿ. ಏಕೆಂದರೆ ಡೈರೆಕ್ಟ್ ಹಿಟ್ಟು ಹಾಕೋದ್ರಿಂದ ಚಕ್ಲಿನ ಕಟ್ಟಾಗಿಬಿಡುತ್ತೆ, ಚಕ್ಲಿ ಕಟ್ ಕಟ್ಟಾಗಿರುತ್ತೆ. ಅದಕ್ಕೆ ರೌಂಡಾಗಿ ಹಾಕೋಬೇಕಂದ್ರೆ ಚಕ್ಲಿ ಈ ಥರ ಹಿಟ್ಟನ್ನು ನಾದಿಬಿಟ್ಟು ಹಾಕೋಬೇಕು, ಮತ್ತೆ ಮತ್ತೆ ಮೆತ್ತಗೆ ಮಾಡಿ ಹಾಕೋಬೇಕು. ಇವಾಗ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಎಣ್ಣೆ ಕಾಯೋವರೆಗೂ ಆ ಕಡೆ ಚಕ್ಲಿನ ಹಾಕೋಣ. ನೋಡಿ, ಎಣ್ಣೆ ಕಾದ್ಮೇಲೆ ಇವಾಗ ಚಕ್ಲಿನ ಹಾಕೊಳ್ಳೋಣ. ಇವಾಗ ಚಕ್ಲಿ ಹಿಟ್ಟು ಈ ರೀತಿ ಹಿಟ್ಟು ಹಾಕೋಬೇಕು. ಈ ರೀತಿ ಹಿಟ್ಟು ಹಾಕಿದ ತಕ್ಷಣ ಅದನ್ನು ಇವಾಗ ಹಾಕೊಳ್ಳೋಣ ಚಕ್ಲಿನ. ನಿಮಗೆ ದೊಡ್ಡದು ಬೇಕಾದ್ರೆ ದೊಡ್ಡ ಹಾಕ್ಕೊಳ್ಳಿ, ಸಣ್ಣ ಸಣ್ಣ ಬೇಕಾದರೂ ಸಣ್ಣ ಸಣ್ಣ ಹಾಕೋಬೇಕು. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಿದ್ರೆ ಹಾಗೂ ಮಾಡ್ಕೋಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ಈ ಥರ ಮಾಡ್ಕೋತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ ನಾನು, ಪ್ಲೇಟಲ್ಲಿ ಮಾಡ್ಕೋತಾ ಇದ್ದೀನಿ. ಡೈರೆಕ್ಟ್ ನಾನು ಎಣ್ಣೆಯಲ್ಲಿ ಹಾಕ್ತಿಲ್ಲ. ಇವಾಗ ಎಲ್ಲ ಒಂದು ಸಲ ಹಾಕುವಷ್ಟು ನಾನು ಇಲ್ಲಿ ಚಕ್ಲಿನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಸಲ ಫ್ರೈ ಮಾಡೋವರೆಗೂ ಮತ್ತು ಈ ಕಡೆ ಒಂದು ಸಲ ಆಗುವಷ್ಟು ಚಕ್ಲಿನ ಮಾಡ್ಕೋಬೋದು ನೀವು ಫ್ರೈ ಮಾಡ್ಕೋತೆ. ನೋಡ್ತಿರ್ಬೋದು ನೀವು. ಇವಾಗ ನಾನು ರೆಡಿ ಮಾಡಿದ್ದೀನಿ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ಚಕ್ಲಿನ ಎಣ್ಣೆಯಲ್ಲಿ ಬಿಡೋಣ. ಗ್ಯಾಸ್ ಲೋ ಫ್ಲೇಮಲ್ಲಿ ಇರ ಇಡಬಾರ್ದು, ಯಾಕಂದರೆ ಚಕ್ಲಿ ಎಣ್ಣೆ ಹಿಡಿತೈತಿ. ಅದಕ್ಕೆ ಹೈ ಫ್ಲೇಮಲ್ಲೇ ಇಟ್ಟುಕೊಂಡು ಫ್ರೈ ಮಾಡ್ಕೊಳ್ಳಿ.
ಇವಾಗ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು, ಒಳಗಡೆ ಹಸಿ ಇರಬಾರ್ದು. ಸೊ ನೋಡ್ಕೊಂಡ್ಬಿಟ್ಟು ಯಾವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು, ಹಾಗೆ ಬದಲಿಸ್ತಾ ಇರಬೇಕು. ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಚಕ್ಲಿನ ಚೇಂಜ್ ಮಾಡ್ತಾ ಇರಬೇಕು. ಆ ಕಡೆ ಒಂದೇ ಕಡೆ ಬೆಂದರೆ ಚೆನ್ನಾಗಿ ಬರೋದಿಲ್ಲ, ಒಂದು ಕಡೆ ಹಸಿಯಾಗಿರುತ್ತೆ, ಒಂದು ಕಡೆ ಬೆಂದಿರುತ್ತೆ. ಸೊ ಅದಕ್ಕೆ ನೋಡಿಕೊಂಡು ಫ್ರೈ ಮಾಡ್ಕೋತಾ ಇರಿ. ಹಾಗೆ ಇವಾಗ ಎಣ್ಣೆ ಫ್ರೈ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಫ್ರೈ ಆಗೋದು ಹೇಗಂತ ಗೊತ್ತಾಗಬೇಕಂದ್ರೆ, ಸ್ಟಾರ್ಟಿಂಗ್ ಹಾಕಿದ ತಕ್ಷಣ ಎಣ್ಣೆಯಲ್ಲಿ ಗುಳ್ಳೆಗಳು ಬರ್ತಿದೆ ಜಾಸ್ತಿ, ಇವಾಗ ಕಮ್ಮಿ ಬರ್ತಾ ಇದೆ ನೋಡಿ. ಬೆಂದಾದಮೇಲೆ ಕಮ್ಮಿ ಬರ್ತಾ ಇರುತ್ತೆ. ಸೊ ಅವಾಗ ಬೆಂದಿದೆ ಅಂತ ಅರ್ಥ, ಫ್ರೈ ಆಗಿದೆ ಅಂತ ಅರ್ಥ. ಆವಾಗ ತೆಗೆದ್ಬಿಟ್ಟು ನಾನು ಮಾಡಿಟ್ಟಿದ್ದೀನಿ ನೋಡಿ. ಚಕ್ಲಿ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಿಂಗೆ ಮುರಿದ್ಬಿಟ್ರೆ ಫಳ್ಳಾಗಿವೆ, ಎಷ್ಟು ನೀಟಾಗಿ ಕುರುಮ್ ಕುರುಮ್ ಅಂತ. ಈ ಥರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.